ಶರಬಣ್ಣ, ಗೋಪಾಲ್, ಇದು ನೋಡೋದಕ್ಕೆ ಸಾಮಾನ್ಯ ತರ ಕಾಣುತ್ತೆ. ಇದಕ್ಕೆ ಮಹಾನ್ ದೊಡ್ಡ ವ್ಯಕ್ತಿತ್ವ ಬೇಕು. ಮನೆಯ ಕೆಲಸಗಳನ್ನ ಪಕ್ಕಕ್ಕೆ ಸಲ್ಲಿಸ ಚಿಂತನೆಗಳು ಅಲ್ಲಿ ದೊಡ್ಡ ಪ್ರಮಾಣದಲ್ಲಿ ಹಬ್ಬಲ್ ಪ್ರಮಾಣದಲ್ಲಿ ಹಬ್ಬಲ್ಪಡ್ತಾ ಇದ್ದಾವೆ. ಮನೋಭಾವವನ್ನು ಕೂತ್ಕೊಂಡು ಜನ ವಿರೋಧಿಗಳಾಗಿ ಕೆಲಸ ಮಾಡ್ತಾರೆ. ಸಾಹಿತಿಗಳು, ಅಧ್ಯಾಪಕರು, ಶಿಕ್ಷಕರು ನೋಡ್ಕೊಂಡು ಕಣ್ ಕಣ್ ಇಟ್ಕೊಂಡು ತಿಂಗಳಿಗೆ ಸಂಬಳ ತೆಗೆದುಕೊಂಡು ಬದುಕನ್ನ ಸಾಗಿಸ್ತಾ ಇದ್ದಾರೆ. ಇದ್ರ ಬಗ್ಗೆ ಎಲ್ಲ ನಾವು ನಾಚಿಕೆ ಪಟ್ಟು, ನಾವು ಸ್ವಲ್ಪ ನಾಚಿಕೆ ಪಟ್ಟರೆ ಒಳ್ಳೆಯದು. ನಾಚಿಕೆ ಪಟ್ಟರೆ ಬದಲಾವಣೆ ಆಗ್ತೀವಿ.
ಕೂತ್ಕೊಂಡು ಡೈಲಾಗಿನ ಬಗ್ಗೆ ಇದು ಮಾಡ್ತಾರೆ, ಕೂತ್ಕೊಂಡು ಡೈಲಾಗಿನ ಬಗ್ಗೆ ಇದು ಮಾಡ್ತಾರೆ.
ಧರ್ಮದಲ್ಲಿ ಒಂದು ಹೊಸ ಧರ್ಮ ಹುಟ್ಟಿದೆ. ಈ ಧರ್ಮವನ್ನು ಕಾಪಾಡಿಕೊಳ್ಳೋದಕ್ಕೆ ಅವಕಾಶ ಇದೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯ ಮೂಲಕ ಮಾತ್ರ ನಾವೆಲ್ಲರೂ, ಇನ್ನು ಯಾವ ಧರ್ಮದ ಪ್ರಕಾರವೂ ನಾವು ಒಂದಲ್ಲ. ಪ್ರಜಾಪ್ರಭುತ್ವ ಎಂಬ ಮಹಾ ಇನ್ನು ಎಂಬತ್ತೊಂಬತ್ತು ಪರ್ಸೆಂಟ್ ಪ್ರಜಾಪ್ರಭುತ್ವ ಅಸ್ತಿತ್ವಕ್ಕೆ ಬರಬೇಕು. ಅದಕ್ಕೆ ಬುದ್ಧಿ ಇರುವವರು, ಪ್ರೀತಿ ಇರುವವರು ಎಲ್ಲರೂ ಆ ಕೆಲಸವನ್ನು ನಾವು ಮಾಡಬೇಕು. ಆ ಕೆಲಸವನ್ನು ನಾವು ಮಾಡೋಣ. ಇವತ್ತಿಗೂ ಏಳು ಲಕ್ಷ ಹಳ್ಳಿಗಳಲ್ಲಿ ಅಸ್ಪೃಶ್ಯತೆ ಇಲ್ಲದೆ ಇರುವ ಒಂದೇ ಒಂದು ಊರಿಲ್ಲ. ಏನು ನಿಮ್ದು ಲಿಂಗಾಯತರು ಬಸವಣ್ಣ? ನಾಚಿಕೆ ಆಗ್ಬೇಕು, ನಾಚಿಕೆ ಆಗ್ಬೇಕು. ಬಸವಣ್ಣನ ಹೆಸರು ಹೇಳುವಂತ ಯೋಗ್ಯತೆಯನ್ನು ಪಡ್ಕೋಬೇಕಾದ್ರೆ ಜಾತಿಯನ್ನು ನಂಬಿರ್ಬೇಕು. ನಮಗೆ ಬಸವಣ್ಣ ಹೇಳ್ಕೊಟ್ರಲ್ಲ ಅದನ್ನೇ ಆಗಿದೆಯಾ? ಒಂದೇ ಒಂದು ಹಳ್ಳಿ ಇಲ್ಲ. ಏಳು ಲಕ್ಷ ಹಳ್ಳಿಗಳಲ್ಲಿ ಒಂದೇ ಒಂದು ಹಳ್ಳಿ ಕೂಡ ಅಸ್ಪೃಶ್ಯತೆ ಇಲ್ಲದ ರೂಪವಾಗಿಲ್ಲ. ಏನು ಏನು ಇವತ್ತು ಬಸವಣ್ಣನಿಂದ ನಾವು ಏನು ಮಕ್ಕಳಿಗೆ ಹೇಳ್ಕೊಡಿ, ಒಳ್ಳೇದು ಹೇಳ್ಕೊಡಿ, ಹಾಡು ಹೇಳೋದು ಹೇಳ್ಕೊಡಿ, ಗಿಡ ಮುಟ್ಟೋದು ಮಣ್ಣು ಮುಟ್ಟೋದು ಹೇಳ್ಕೊಡಿ, ನಾಟಕದಲ್ಲಿ ಪಾತ್ರ ಮಾಡೋದು ಹೇಳ್ಕೊಡಿ. ಮಕ್ಕಳು ಹಿಂಗೆ ಕೈ ಇರ್ತವೆ. ಪ್ರೀತಿ.
ಬಿಳಿಗೆರೆ ಸರ್ ಇವರಿಗೆ ಹೃತ್ಪೂರ್ವಕವಾಗಿ ಸರ್ ಇವರಿಗೆ ಹೃತ್ಪೂರ್ವಕವಾಗಿ ಗೌರವಾನ್ವಿತರಿಗೆ ಉದ್ಘಾಟಕರಾಗಿ ಆಗಮಿಸಿರುವಂತಹ ಸಿ ಬಸವಲಿಂಗಯ್ಯ ರಂಗ ನಿರ್ದೇಶಕರು ಇವರಿಗೆ ಸಮುದಾಯದ ಕಡೆಯಿಂದ ಸಣ್ಣ ಒಂದು ಎಲ್ಲರೂ ಕೂಡ ಚಪ್ಪಾಳೆಯೊಂದಿಗೆ ಈ ಸನ್ಮಾನ ಕಾರ್ಯಕ್ರಮಕ್ಕೆ ಮೆರೆದು ಬರಬೇಕಾಗಿ ವಿನಂತಿ. ಅದೇ ರೀತಿಯಾಗಿ ಅತಿಥಿಗಳಾಗಿ ಆಗಮಿಸಿರುವಂತಹ ಸುರೇಶ್ ಇವರಿಗೂ ಕೂಡ ಸಮುದಾಯ.
ನನ್ನನ್ನು ಕಾಪಾಡ್ತಾನಂತೇಳಿ ಈ ಹನುಮಪ್ಪನ ಗುಡಿಯಾಗ ಬಂದು ಮಲ್ಕೊಂಡಿದ್ದೆ. ಹನುಮಪ್ಪನ ಹೊತ್ಕೊಂಡು ಹೋಗ್ಬಿಟ್ರು.
ತನ್ನನ್ನೇ ತಾನು ಕಾಪಾಡ್ದವ ನನ್ನನ್ನು ಹೆಂಗ್ ಕಾಪಾಡ್ತಾನ? ನಿಮ್ಮನ್ನ ನಾವನ್ನ ನಾವ ಕಾಪಾಡ್ಕೋಬೇಕ, ನಮ್ಮನ್ನ ನಾವ ಕಾಪಾಡ್ಕೋಬೇಕ. ನಮ್ಮನ್ನ ಕಾಪಾಡೋರು ಯಾರಿಲ್ಲ, ನಮ್ಮನ್ನ ನಾವ ಕಾಪಾಡ್ಕೋಬೇಕ, ನಮ್ಮನ್ನ ನಾವ ಕಾಪಾಡ್ಕೋಬೇಕು.
ಸಾತ್ವಿಕ್ ನೋಡಲ್ಲೇ ಗೋಳಿ ಆಡ್ತಾನಲ್ಲಿ. ನಮ್ಮ ಮನೆ ಸಾತ್ವಿಕ್ ನೋಡ, ಉಗುರು ಕಡಿತ ನೋಡ.
ನನಗೆ ಆ ತಪ್ಪು ಮಾಫಾಗ್ಬಿಟ್ಟು ಅಂತ ದೇವರ ನುಡಿಯೋದಿಲ್ಲ ಅಂದ್ರ ನಮಗೂ ಸ್ವಲ್ಪ ತ್ರಾಸ ಆಗ್ತೈತಿ. ಹಂಗಂತ ಹೇಳಿ ನಿಮ್ಮಂಗ ಅಳ್ಕೋತ ಕೂತ್ರಕ್ ಆಗುದಿಲ್ಲ. ಏನಾಗ್ಯದಂತ ಅಷ್ಟು ಸರಿಯಾಗಿ ಹೇಳ್ರಿ.
ಅಪ್ಪಿ ಸಾಕು, ಎದ್ದೇಳು. ಕುಂಡೆ ಬ್ಯಾನ್ ಬಂದ ನಮಗೆ, ಎದ್ದೇಳು.
ಅಲ್ಲೋ, ನಮ್ಮ ಹನುಮಂತ ಹಾಕೋದು ಹೋಗಂತ ಹೇಳ್ತಲ್ಲ, ನಿನಗೆ ಈ ಕೊಟ್ಟು ನಮ್ಮ ಹಬ್ಬ ಹನುಮಪ್ಪನ ಉಳಿಸಿ ಈ ಊರಿನ ಮರ್ಯಾದೆ ಉಳಿಸ್ಬೇಕಾಗಿತ್ತು ನೀನು.
ಯಪ್ಪ, ನಾನು ದೇವರು
ಕಳ್ಳತನ ಮಾಡ್ಕೊಂಡು ಹೊಂಟು ಹೋಗುವಾಗ ಅವ್ನ ಹೆಗಲ ಮೇಲೆ ಬಿಟ್ಟು ಸುಮ್ಮನೆ ಹೋದ. ಒಂದ್ ವೇಳೆ ನಿಮ್ಮ ದೇವರು ಸತ್ತಾಗಿದ್ರೆ ಬಿಡಬೇಕೋ ಬ್ಯಾಡೋ? ಹನುಮಪ್ಪನ ಪರವಾಗಿ ಊರು ಮರ್ಯಾದೆ ಪ್ರಶ್ನೆ ಅಂತ ನಾವು ಚಿಂತೆ ಮಾಡಕತ್ತೀವಿ ಅಂತರಾಗೆ ಹುಚ್ಚ ಕಳ್ಸಿಲ್ಲ.
ತಲೆ ಮ್ಯಾಗ ಹಿಡಿತ ಅಂತ.
ಏ, ನೀವು ಒದಿತೀರಾ? ನಾನು ಅವತ್ತು ಮತ್ತೆ ಹಚ್ಚಿಬಿಟ್ಟ ಮತ್ತೆ ಮುಂದೆ ಅದಕ್ಕ ಹನುಮಪ್ಪ ಬರಬಾರ್ದು, ಊರ್ ಮರ್ಯಾದೆ ನಮ್ಗೆ. ಎಮ್ ಎಲ್ ಎ ಸಾಹೇಬ್ ಫೋನ್ ಹಚ್ಕೊಡು. ಹಲೋ.
ಹಲೋ, ಯಾರ್ಯಾರು?
ನಮಸ್ಕಾರ ಎಮ್ ಎಲ್ ಎ ಸಾಹೇಬ್ರ.
ಹಾ, ನಮಸ್ಕಾರ.
ನಾನ್ರಿ ವಜ್ರಮಟ್ಟಿ ದಾನಪ್ಪಗೌಡ ಮಾತಾಡೋದು.
ಓ, ದಾನಪ್ಪ ಗೌಡ್ರು.
ಹೌದ್ರಿ.
ಓ, ಇದೇ ಈಗ ನಿಮ್ಮೂರಾಗ ಕೋವಿ ಬಾವಿ ತೆಗೆಸೋ ವಿಚಾರದಾಗ ಜಡ್ಜ್ ಆಫೀಸ್ನವ್ರ ಜೊತೆಗೆ ಫೋನ್ ಮಾಡ್ತಿದ್ದೆ. ಅಷ್ಟ್ರಾಗ ನಿಮ್ ಫೋನ್ ಬಂತು ನೋಡ್ರಿ. ಹಾ, ಆರಾಮದಿರಲ್ರಿ?
ಆರಾಮ್ರಿ ಗೌಡ್ರ.
ಆ ಫೋನ್ ಮಾಡಿದ್ರಿ, ಏನ್ ವಿಚಾರ?
ಏನಿಲ್ರಿ, ನಮ್ಮ ಊರಾಗ ಒಂದು ಸಮಸ್ಯೆ ಆಗ್ಯದ್ರಿ.
ಏನ್ರಿ ಅದು?
ಆ ದರ್ಗಟ್ಟಿ ಮಂದಿ ನಮ್ಮ ಊರು ಸೀಮೆ ಹನುಮಪ್ಪನ ಕಳ್ಳತನ ಮಾಡ್ಕೊಂಡು ಹೋಗ್ಯಾರ್ರಿ.
ಹಾ, ಏನು?
ಇದರಿಂದ ನಮ್ಮ ಊರು ಹುಡುಗರು ಸಿಟ್ಟಿಗೆದ್ದು ಕೊಡ್ಲಿ ಕುರುಗೋಲು ಅಂತ ತಯಾರಾಗಿದ್ದು ರೀ. ಹೌದ್ರಿ.
ಅವಕ್ಕೆ ಹೆಂಗ ಮಾಡಿದ್ರಿ ಗೌಡ್ರೆ? ಯಾಕಂದ್ರಿ?
ಸಾಹೇಬ್ರ, ನಿಮ್ಗೆ ಗೊತ್ತದಲ್ರಿ, ನಮ್ಮೂರ ಅವ್ರೂರ್ ನಡುವ ಹನುಮಪ್ಪನ ಜಗಳ ಮೊದಲಿದ್ದಾಗ ಐತಲ್ರಿ.
ಹೌದು, ಹಂಗಂದ್ರ ಅಲ್ಲಿ ದರಗಟ್ಟಿ ಒಳಗೆ ನಮ್ಮ ಪಕ್ಷದ ಮುಖಂಡ ದೊಡ್ಡರಂಗರು ಅಂತ ಅದಾರ, ಅವ್ರಿಗೆ ಈ ವಿಚಾರ ತಿಳಿಸ್ತೀನಿ.
ಹ್ಞೂ. ಹ್ಞೂ.
ಅವ್ರ ಜೊತೆಗೆ ಮಾತಾಡಿ ನಿಮ್ಮೂರ ಹನುಮಪ್ಪನ ನಿಮಗೆ ವಾಪಸ್ ಕೊಡಂಗ್ ಮಾಡ್ತೀನಿ. ಅಲ್ಲಿವರೆಗೆ ನೀವು ಸ್ವಲ್ಪ ತಾಳ್ಮೆಯಿಂದ ಇರ್ಬೇಕು. ನಿಮ್ಮ ಹುಡುಗ ಹೇಳ್ರಿ, ಏನ್ ಜಗಳ ಗಿಗಳ ಮಾಡ್ಕೋಬೇಡಂತ. ಏ, ಅದನ್ನ ಹೇಳಕ್ ಹೊಂಟಿದ್ದೆ ನೋಡ್ರಿ. ನಿಮ್ಮ ಗುಡಿನ ಭರ್ಜರಿಯಾಗಿ ರಿಪೇರಿ ಮಾಡಿಸ್ಕೊಳ್ಳಿ, ಸುಣ್ಣ ಬಣ್ಣ ಮಾಡಿಸ್ಕೊಳ್ಳಿ, ಒಂದು ಹೊಸ ಮೂರ್ತಿ ತಂದು ಪ್ರತಿಷ್ಠಾಪನೆ ಮಾಡಿಬಿಡ್ರಿ.
ಹ್ಞೂ.
ಸುಮ್ಮನೆ ಯಾಕೆ ಜಗಳ? ಅದ್ರಾಗ ಅದ್ರಾಗ ಧರಗಟ್ಟಿ ಹುಡುಗರು ಬಹಳ ಬೆರಿಕೆ ಅದಾರಂತ ಕೇಳಿನಿ. ನಾಳೆ ಖುಷಿ ಮೈ ಯಾಕೆ ನೋಡ್ಸ್ಕೊಂತ್ರಿ ಗೌಡ್ರೆ, ಏನಂತ್ರಿ?
ಸಾಹೇಬ್ರ, ಇದೊಂದು ವಿಷಯ ಬಿಟ್ಟು ನೀವೇನಾರ ಕೇಳ್ರಿ.
ಭಾಳ ಶಕ್ತಿವಂತದನ್ರಿ, ಭಾಳ ಶಕ್ತಿವಂತದನ್ರಿ. ಕಡೆ ಅದೇನ್
ಕಲ್ಯಾಣಿಗೆ ಆತ ಬರೀ ಕನ್ನಡನೂ ಬರಲ್ಲ.
ಅಲ್ಲಿ ಮಠ ನಮ್ಮೂರ್ ಸೀಮೆ ಐತ್ರಿ. ಹಿಂದೊಂದ್ ಕಾಲದಾಗ ನಮ್ಮೂರು ಆ ಗುಡಿ ಸುತ್ತಲೂ ಹಬ್ಬಿತ್ರಿ. ಆದ್ರ ಒಂದಾನೊಂದ್ ಕಾಲದಾಗ ಊರ್ ಪೂಜಾರಿ ಹೆಂಡತಿ ದುಂಡವ್ವ.
ಏ ಹಿರಿಯ, ಯಾಕಿಷ್ಟು ಸಿಟ್ಟಾಗಿ? ಅಲ್ಲ, ನಿದ್ದಿಗಣ್ಗಳ ಹಿಂಗ್ಯಾಕ್ ಓಡಾಡ್ತಿದ್ದಿ ಅಂತ.
ಅಲ್ಲ, ಹನುಮ ಹನುಮ ಅಂತೀಯಲ್ಲ, ಅವ ಏನ್ ತುಂಬಾ ಚಂದಗನ?
ಏನಂತ ಮಾತಾಡ್ತೀಯೋ ಹಿರಿಯ? ವಯಸ್ಸಾಗಿರೋ ನಾನು ಅಂತ ಕೆಲಸ ಮಾಡ್ತೀನಾ?
ಹನುಮ ಹನುಮನ ಕಾಪಾಡು ಧೈರ್ಯ ಅಂತೀಯಲ್ಲ, ಯಾರ್ಯಾವ ಹನುಮ?
ಅಲ್ಲ, ಈಗ ಅವ ಏನಾದ್ರೂ ನಿನ್ ಎದುರಿಗೆ ಬಂದ್ ನಿಂತ್ರ ಅಂತಂದೇನ್ ಮಾಡ್ತಿ ಅಂತ.
ಏನು ಮಾಡ್ತೀನೋ? ಅವ ಏನಾರ ನನ್ನ ಎದುರಿಗೆ ಬಂದ್ರ ತುಂಡು ತುಂಡು ಮಾಡಿ ನಾಯಿ ಎದೆ ಹತ್ತಿದ.
ಅಯ್ಯೋ ಹನುಮ, ನೀನಾ ಇಲ್ಲಿ ಬುದ್ಧಿ ಕೊಡಕ್ಕ?
ಮತ್ತ ಹನುಮ ಹನುಮ ಅಂತಿ.
ಥೂ, ನಿಮಗೆ ಈ ಜಾನ್ದಾರ್ ಬುದ್ಧಿ ಬರಲ್ಲ. ಯಾವ ಹನುಮನು ಇಲ್ಲಿ ತನಕ ಬಂದಿದ್ದಿಲ್ಲ. ಅವ ನನ್ ಕನಸ್ನಾಗ ಬಂದಿದ್ದ.
ಕೃಷ್ಣ ಬಂದಿದ್ನ? ಕನಸ್ನಾಗ ಕನಸು ಅವ ನನಗೆ ಕನಸಿನ್ಯಾಗ ಬಂದಿರ್ಬೇಕು.
ಬೆಳಗ್ಗೆಲ್ಲ ಎಲ್ಲ ಬಸಜ್ಜಾರ ಏನ್ರಿ? ಇನ್ನು ಮತ್ತೆ ಬೇಕಾದ್ದೆಲ್ಲ ಐತಲ್ಲ ಬಸಜ್ಜಾರ ಐತಲ್ಲ? ಹಾ, ಏನ್ ಪೂಜಾರ ಇನ್ನ ಬರಲ್ಲ? ಪೂಜಾರಿ ಎಲ್ಲಿ ಕರ್ಕೊಂಡ್ ಬಂದಿಲ್ಲ? ಹಾ
ಓ, ನಮಸ್ಕಾರ ರೀ ಪರದೇಶವ್ರ,
ಹಾ ಬಾ ನೋಡ್ರಿ, ಬಾಯ್ ನಮಸ್ಕಾರ. ಹಾ, ನಮಸ್ಕಾರ ತಡ್ರಿ.
ಅಂತೂ ಎಲ್ಲ ಸಿದ್ಧತೆ ಮಾಡ್ಬಿಟ್ರಿ
ಎಲ್ಲ ರೆಡಿ ಆಯ್ತು ನೋಡ್ರಿ.
ಅಂತೂ ನಮ್ಮ ದರಗಟ್ಟಿ ನಮ್ಮ ಹನುಮಪ್ಪ ಬಂದಂಗ ಆಯ್ತ್ರಿ.
ಹಾ,
ಈಗ ಪೂಜೆ ಶುರು ಮಾಡ್ಕೊಂಬನ್ರಿ.
ಹೌದಾ? ನೋಡ್ರಿ, ನಿಮ್ ಸಾಮಾನೆಲ್ಲ ಬರೇ ಐತಿಲ್ಲ, ಎಲ್ಲ ಚಲೋ ಐತಿ ನೋಡ್ಕೋರಿ. ಆ? ಎಲ್ಲ ಎಲ್ಲ ನೋಡ್ಕೋರಿ. ಆ ಹಾ ಹಾ.
ಹಾ, ನಮಸ್ಕಾರ ಪರದೆಯ. ನಿಮ್ಮೂರ್ ಹುಡುಗರು ಏನಾದ್ರೂ ಒಂದು ರಾದ್ಧಾಂತ ಮಾಡ್ಕೊಂತಾನೆ ಇರ್ತಾರಲ್ರಿ. ನೀವು ಹಿರಿಯರದಿರಿ, ಸ್ವಲ್ಪ ಅಂತ ಹುಡುಗರಿಗೆ ಬುದ್ಧಿವಾದ ಹೇಳ್ಬೇಕ್ರಿ. ಈಗ ಕಾಲ ಬದಲಾಗ್ಯವ. ದೇವರು ದೇವಸ್ಥಾನ ಅಂತಂದ್ರ ಸಾರ್ವಜನಿಕ ಆಸ್ತಿ. ಯಾವ್ದ್ಯಾವ್ದು ಎಲ್ಲೆಲ್ಲಿ ಇರಬೇಕು ಅಲ್ಲಲ್ಲೇ ಇರ್ಬೇಕಂತ ಕಾನೂನು ಐತಿ. ಅಂತದ್ರಾಗ.
ಸರ್ ಸಾತ್ವಿಕ್.
ಕೊಡ್ಲಿಲ್ಲ ಅಂತಂದ್ರ ನಾನಿನ್ನ ಸುಮ್ಮನೆ ಕುಂದ್ರಂಗಿಲ್ಲ. ಅವ್ನಿಗೆ ಹೆಂಗ ಬಗ್ಗಿಸ್ಬೇಕಂತ ನನಗೆ ಗೊತ್ತೈತಿ. ನೀವು ಹ್ಞೂ ಅನ್ರಿ, ಈಗ ಕೊಡೋನು.
ಅಲ್ರಿ,
ಬಸಜ್ಜರ, ನೀವು ಇಷ್ಟು ಹಠ ಮಾಡೋದು ಒಳ್ಳೇದಲ್ರಿ. ಹನುಮಪ್ಪನ ಮೂರ್ತಿನ ಕಳ್ತನ ಮಾಡಿಸೋದು ಕಾನೂನು ಪ್ರಕಾರ ತಪ್ಪಾಗುತ್ತಂತ ನಾನು ಅವಾಗಲೇ ಹೇಳಿದ್ದೀನಿ. ಬ ಬಡವಯ್ಯನವರೇ, ಈ ಚೆಕ್ ತಗೊಳ್ರಿ. ನಾಳೆ ಆ ವಜ್ರಮಟ್ಟಿ ಹುಡುಗರು ಬರ್ತಾರ, ಅವರಿಗೆ ಆ ಹನುಮಪ್ಪನ ಮೂರ್ತಿನ ಕೊಟ್ಟು ಕಳಿಸ್ರಿ. ತಿಳಿತಿಲ್ಲ? ನಾನೇನು ಬರ್ತೀನಿ. ನಮಸ್ಕಾರ.
ನಿನ್ನೆ ಎಂ ಎಲ್ ಎ ಸಾಹೇಬರು ಮತ್ತೆ ಊರ್ ಹಿರಿಯರು ಸೇರಿ ಮೀಟಿಂಗ್ ಮಾಡ್ಯಾರ. ಈ ವಿಷಯ ನಿಮ್ಗೆ ಗೊತ್ತಿಲ್ಲ?
ನಮಗೆ ಯಾರು ಏನು ಹೇಳಿಲ್ಲ.
ಯಾಕ ಬಸಜ್ಜಾರ ಏನು ಹೇಳಿಲ್ಲ?
ಬಸ್ಸಜ್ಜರ ಈ ಕಡೆ ಬಂದೇ ಇಲ್ಲ ಅವರು.
ಹೌದಾ? ಇರಲಿ. ನಿನ್ನೆ ಅಂಗಡಿಯಿಂದ ಕರ್ಸಿ ಕರ್ಸಿದ್ರಿ, ಆತ ಬರ್ಲಿಲ್ಲ. ಆಯ್ತು, ಈಗ ತಿಳುವಳಿಕೆ ಇಲ್ಲ. ಇವು ನಮ್ಮಂತ ಹಿರಿಯರ ಮಾತು ಕೇಳಲಾರ್ದೇನೆ ನೀವು ಹನುಮಪ್ಪನ ಮೂರ್ತಿನ ಕದ್ಕೊಂಡ್ಬಂದು ಇಟ್ಟಿರಿ, ಇದು ತಪ್ಪಾಗ್ತದೆ. ಯಾಕಂದ್ರೆ ಅವರು ಕೇಸು ಗೀಸು ಅಂತಂದ್ರೆ ತ್ರಾಸ ಆಗ್ತದೆ. ನಾನು ನಿನ್ನೆ ಎಂ ಎಲ್ ಎ ಸಾಹೇಬ್ರಿಗೆ ಹೇಳೀನಿ, ಮೂರ್ತಿ ವಾಪಸ್ ಕೊಡ್ರಿ ಅಂತ ಹೇಳಿ ತ್ರಾಸ ಆಗ್ತದೆ. ನಾನು ನಿನ್ನೆ ಎಂ ಎಲ್ ಎ ಸಾಹೇಬ್ರಿಗೆ ಹೇಳೀನಿ, ಮೂರ್ತಿ ವಾಪಸ್ ಕೊಡ್ರಿ ಅಂತ ಹೇಳಿ ಕೂಡ ಮೂರ್ತಿ ಕೊಟ್ಟು ಕಳಿಸ್ಬಿಡು.
ಈಗ ಬಂದು ಬಿಡ್ತಾರೆ.
ನಮಸ್ಕಾರ ರೀ ಬಡದನವರ.
ನಮಸ್ಕಾರ.
ಹಾ, ಏನ್ ಈ ಕಡೆ?
ನಿನ್ನೆ ನೀವು ಬರ್ಲಿಲ್ಲ. ಊರ ಹಿರಿಯರು ಎಂ ಎಲ್ ಎ ಸೇರಿ ಮೀಟಿಂಗ್ ಮಾಡೈತೆ. ಈ ಮೂರ್ತಿನ ವಜ್ರ ಮಣಿ ಮೂರ್ತಿ ಕೊಡ್ಬೇಕಂತ ಆಗ್ಯದ. ಆ ಹುಡುಗರು ಬಂದಾರ, ಊಟ ಮಾತಾಡಲಾರ್ದ ಮೂರ್ತಿನ ಅವ್ರಿಗೆ ಕೊಟ್ಟು ಕಳಿಸ್ಬಿಡು.
ಅಲ್ರಿ ಪಡದಾನವರ, ನಮ್ಮೂರ ಹನುಮಪ್ಪನ ಅವ್ರಿಗೆ ಹೆಂಗ್ರಿ ಕೊಡಕ್ ಬರ್ತದ?
ಹಾ ಹೇಳು. ಯಾಕಪ್ಪ?
ಹಾ, ನಮ್ಮೂರ್ ಮೂಲ ಅದನ್ರವ.
ರೀ, ಊರು ದೇವರು ನಮ್ಮೂರತ್ತ ಕಳು ಮಾಡ್ಕೊಂಡ್ ನಿಮ್ಮೂರ ನೀವು.
ಏ
ಹಲೋ, ಅವರು ಮೂರ್ತಿ ಕೊಟ್ಟು ಕಳಿಸ್ಬೇಕಂತ ತಗೊಂಡು ಹೋಗ್ಬೇಕಂತ ಬಂದಿದ್ರಿ. ಆದ್ರೆ ನಮ್ಮ ಹನುಮಂತ ಮತ್ತೆ ಅವ್ರ ಹುಡುಗರು ಸೇರಿ ಅವ್ರು ಸಿಕ್ಕಾಪಟ್ಟೆ ಹೊಡೆದ್ಬಿಟ್ಟ.
ಬುದ್ಧಿ ಬರುತ್ತೆ ನೋಡು.
ಹೌದು ಸಾಹೇಬ್ರ, ಇದಕ್ಕೆಲ್ಲ ಕಾರಣ ಆ ವಂಕಮತಿ ಹನುಮಪ್ಪ. ಆ ವಂಕಮತಿ ಹನುಮಪ್ಪನ ಎತ್ಕೊಂಡು ಬಂದ್ರ ಅವರೆಲ್ಲ ಜಗ್ಗಿಸ್ತಾ ಜಗ್ಗಿಸ್ತಾ ಬರ್ತಾರೆ ಸಾಹೇಬ್ರ.
ದಯಮಾಡಿ ನೀವು ಈ ಜಗಳ ಹದ್ದುಬಸ್ತು ಬರುವವರೆಗೂ ಆ ಹನುಮಪ್ಪ ಮೂರ್ತಿನ ಸ್ಟೇಷನ್ ಇಟ್ಕೊಂಡು ಬಂದ್ಬಿಡಿ. ಯಾರಾದ್ರೂ ಗಲಾಟೆ ಗಿಲಾಟೆ ಮಾಡಿದ್ ಕಾಣ್ತಂದ್ರೆ ಅವರು ಸಹ ಸ್ಟೇಷನ್ ಕರ್ಕೊಂಡ್ ಬನ್ನಿ.
ಆಯ್ತು ಸರ್, ಆಯ್ತು ಸರ್.
ಹನುಮಪ್ಪ ಮೂರ್ತಿನ ರಾತ್ರಿ.
ಏಯ್ ನಿಮ್ಮೇ ಮೂರ್ತಿ ಕಳ್ಳತನ ಮಾಡ್ಕೊಂಡು ಪೂಜೆ ಮಾಡ್ತೀರ, ಎಷ್ಟು ಅನ್ಸುತ್ತೆ ನಿಮ್ಗೆ?
ಸಾಹೇಬ್ರ, ನಮ್ಮೂರ ಹನುಮಪ್ಪ ನಾವು ಪೂಜೆ ಮಾಡಿದ್ರ ಡಂಗ್ರಿ ಕಳ್ತನಕದ?
ನಿಮ್ಗೆ ಪೊಲೀಸರಿಗೆ ಎದುರು ಮಾತಾಡ್ತೀಯಾ?
ಉಪವಾಸ ಮಾಡಿ ಪ್ರಾಣ ಬಿಡ್ತೇನ್ರಿ.
ಹೌದು ಸಾಹೇಬ್ರ, ನಾವು ಉಪವಾಸ ಮಾಡ್ತೇವ್ರಿ.
ಸಾಹೇಬ್ರ, ಈ ಲೋ ಲೆವೆಲ್ ಮಂದಿ ಸಾಹೇಬ್ರ, ಈ ಲೋ ಲೆವೆಲ್ ಮಂದಿ ಕೂಡ ಯಾಕೆ ಈ ಲೋ ಲೆವೆಲ್ ಮಂದಿ ಕೂಡ ಯಾಕಿಷ್ಟು ಹೊಡೆದಾಡ್ ಈ ಲೋ ಲೆವೆಲ್ ಮಂದಿ ಕೂಡ ಯಾಕಿಷ್ಟು ಹೊಡೆದಾಡ್?
ಮಾಡಕ ಹೋಳಿಗೆ ತುಪ್ಪ ಬೇಡೇನೋ?
ಹೋಳಿಗೆ ತುಪ್ಪ ತರಿಸ್ತೀರ? ತರಿಸಿ ಬಿಡ್ರಲ್ರಿ ಸಾಹೇಬ್ರ. ಯಾಕೋ ನಮ್ಮ ಹನುಮಪ್ಪ ಕಾಡಕ್ ಕಟ್ಟಿದ ಭಾಳ ಕಾಡಕತ್ತೈತ್ರಿ. ಇಲ್ಲ, ಸ್ಟೇಷನ್ ಒಂದು ಹೋಮ ಮಾಡಿಬಿಡ್ತೀನಿ, ಎಲ್ರಿಗೂ ಶಾಂತಿ ಆಗ್ತೈತಿ ನೋಡ್ರಿ ಸಾಹೇಬ್ರ.
ಸಾಬ್ರ, ತುಪ್ಪ ತರ್ಲೇನು ಸಾಬ್ರ?
ಏ, ನೀವು ತಮಾಷೆ ಮಾಡ್ತೀರಾ? ಏನೋ ಒಂದು ತಗೊಂಬನ್ನಿ ಹೋಗಿ.
ಸಾಬ್ರ, ತುಪ್ಪ ತರ್ಲಿಕ್ಕೆ ರೊಕ್ಕ.
ರೀ, ಕಾನ್ಸ್ಟೇಬಲ್ ಅದ್ರಿ, ಆ ಚಿಂದ್ರ್ಯಾಣ ನನ್ನ ಹತ್ರ ಕೇಳ್ತೀರಲ್ಲ ನೀವು.
ಸಾಹೇಬ್ರ, ಸಾಹೇಬ್ರ, ಮಾಡಿ ಮಡಿ ಸಂದ್ರಕ ಅದ ನೀರು ತಂದು ನಾನು ಎಷ್ಟು ವರ್ಷದಿಂದ ಹನುಮಪ್ಪನ ಪೂಜೆ ಮಾಡೀನ್ರಿ. ನಾನು ಪೂಜಾ ಇಲ್ದಾಗೂ ಕೂಡ ಮನ್ಯಾಗ ಹನುಮಪ್ಪನ ಪೂಜೆ ಮಾಡ್ತಿದ್ದೇನೆ. ದಯಮಾಡಿ ಎಷ್ಟು ಅನುಕೂಲ ಮಾಡಿರಿ. ಬೇಕಾರ ನಿಮ್ ಜೀಪ್ನಾಗ ಕಳಿಸ್ಕೊಡ್ರಿ ಸಾಹೇಬ್ರ.
ಏ ಮಾರಾಯ, ಬಿಡೋಕ್ಕಾಗೋದಿಲ್ಲ ಅಂದ್ರೆ ಬಿಡೋಕ್ಕಾಗೋದಿಲ್ಲ. ಇಲ್ಲೇ ಪೊಲೀಸ್ ಸ್ಟೇಷನ್ ಹೊರಗಡೆ ನಳ ಐತೆ, ಜಳಕ ಮಾಡ್ಕೊಂಡ್ ಪೂಜೆ ಮುಗಿಸ ಅಷ್ಟೇ.
ಸಾಹೇಬ್ರ, ಅಳದ್ ನೀರ ಅಲ್ರಿ.
ಹನುಮಪ್ಪನನ್ನು ಗುಡಿಯಿಂದ ಬಂಧಿಸಿ ಜೀಪಿನ ಮೇಲೆ ಏರಿಕೊಂಡು ನಗರಕ್ಕೆ ತರಲಾಗಿದೆ. ಸದ್ಯ ಪೊಲೀಸ ಪೊಲೀಸರ ವಶದಲ್ಲಿರುವಂತಹ ಹನುಮಪ್ಪನನ್ನು ಪೊಲೀಸರು ಪಹರೆ ಕಾಯುತ್ತಿದ್ದಾರೆ. ಹನುಮಪ್ಪನನ್ನು ಏಕೆ ಬಂಧಿಸಲಾಗಿದೆ, ಆತ ಏನು ತಪ್ಪು ಮಾಡಿದ್ದಾನೆ ಎಂದು ತಿಳಿದು ಬಂದಿಲ್ಲವಾದರೂ ಗುಡಿಗೆ ಬರುವ ಹುಡುಗಿಯರಿಗೆ ಹನುಮಪ್ಪ ಕಣ್ಣು ಹಾಕುತ್ತಿದ್ದ ಎಂದು ಅಂದಾಜಿಸಲಾಗಿದೆ.
ಸಾಕ್ ನಿಲ್ಸ್ರಿ. ಏನ್ ಅಸಹ್ಯ ಬರ್ತಾರೆ ಇವರು. ಈ ಪತ್ರಕರ್ತರು ತಮ್ಮ ಪೇಪರ್ ಮಾರಾಟ ಆಗ್ಬೇಕಂತ ಏನೇನೋ ಕತೆ ಕಟ್ಟಿ ಬರ್ತಾರೆ. ಛೇ!
ಮತ್ತೆ ಹಂಗಲ್ಲ ಸಾಬ್ರ, ನಿನ್ನೆ ಅದೇ ಆ ದರ್ವಾಣಿ ಪತ್ರಿಕೆ ವಿರೂಪಾಕ್ಷಿ ಫೋನ್ ಮಾಡಿದ್ದಾರೆ ಸಾಬ್ರ.
ಹಂಗಾರ ಅದನ್ನೆಲ್ಲ ನೀನೇ ಹೇಳಿದ್ದಾನು?
ಏ, ಹನುಮಪ್ಪನ ಸ್ಟೇಷನ್ ತಂದೀವಿ ಅಂತ ಅಷ್ಟೇ ಹೇಳಿದ್ನಲ್ರಿ ಸಾಬ್ರ ನಾನು.
ಅಷ್ಟಕ್ಕ ಇಷ್ಟು ಬರ್ತಾರ ಅವರು?
ಯಾಕೆ ತಂದೀವಿ ಅಂತ ಕೇಳಿದ್ರಿ?
ಓಕೆ, ಆದ್ರೆ ಇವತ್ತಿನ ಸ್ಥಳೀಯ ಪತ್ರಿಕೆಯಲ್ಲಿ ಹನುಮಪ್ಪ ದೇವರು ತನ್ನ ದರ್ಶನಕ್ಕಾಗಿ ಬರುವ ಹುಡುಗಿಯರನ್ನು ಚುಡಾಯಿಸಿರಬಹುದೆಂದು ಮಾಧ್ಯಮಗಳಲ್ಲಿ ವರದಿಯಲ್ಲಿದೆಯಲ್ಲ, ದೇವರು ಹಾಗೆಲ್ಲ ದರ್ಶನಕ್ಕಾಗಿ ಬರುವ ಹುಡುಗಿಯರನ್ನು ಚುಡಾಯಿಸಿರಬಹುದೆಂದು ಮಾಧ್ಯಮಗಳಲ್ಲಿ ವರದಿಯಲ್ಲಿದೆಯಲ್ಲ, ದೇವರು ಹಾಗೆಲ್ಲ
ಓ ಅಂಬಣ್ಣ. ಓ ಅಂಬಣ್ಣ.
ಬರ್ರಿ, ತಗೋರಿ ಹನುಮಪ್ಪನ, ತಗೋರಿ ಹನುಮಪ್ಪನ. ಕೋರ್ಟಿನ ಆದೇಶದ ಪ್ರಕಾರ ಹನುಮಪ್ಪ ನಿಮ್ಗೆ ಸೇರ. ತಗೋರಿ.
ನಿಮಗೆ ಈಗ ನಿಮಗ ನಿಮ್ಮ ಹನುಮಪ್ಪಗ
ನೀವು ಅಲ್ಲ ಅಲ್ಲ, ಹಂಗಲ್ಲ, ಅಲ್ಲ.
ಕೈ ಆಗುದಿಲ್ಲ.
ಏ ಏ ಬಾರೋ, ಏ. ಯಾರು ವಜ್ಜಮಡ್ಡಿಯವರಿಗೆ ಬೇಕಾಗಿಲ್ಲಂತಲ್ಲ. ನಮ್ಮ ಸಾಬ್ರ ಏನ್ ಹೇಳ್ತಾರ ಕೇಳೇ ಬರೋಣ. ಹಲೋ ಸಾಬ್ರ, ಸಾಬ್ರ, ಇವ್ರು ವಜ್ಜಮಡ್ಡಿಯಲ್ಲಿ ಹನುಮಪ್ಪ ಬ್ಯಾಡಂತ್ರಿ.
ಹಲೋ, ಯಾಕ್ರಿ?
ಏನಂತ್ರಿ, ಊರಾಗ ಯಾರು ಇಲ್ಲಂತ್ರಿ.
ಹೌದಾ?
ಯಾರು ಇಲ್ಲಂತ್ರಿ, ಅವ್ರು ಬ್ಯಾಡಂತ್ರಿ ಹನುಮಪ್ಪ.
ಹಾಗಾದ್ರೆ ಆ ದರ್ಗಂಟವ್ರಿಗೆ ಕೊಟ್ಟು ಬಂದ್ಬಿಡಿ ಅದನ್ನು.
ದರ್ಗಂಟಿ ಕೊಡನ್ರಿ.
ಹಾ, ಅಷ್ಟು ಮಾಡಿ.
ಆಯ್ತು ಸರ್. ಎಲ್ಲೆಲ್ಲಿ ನಡೀತದೋ ನಡೀಲಿ. ಬಾರಪ್ಪ, ಹನುಮಪ್ಪನ ಹೊರ್ಕೊಂಡು ಹೋಗೋದು.
ಐತೆ, ಮೆಲ್ಲಗ್ ಬಾ. ಓ ಅಗೋ ಅಲ್ಲಿ ಯಾರ ಬರ್ತಿದ್ದಂಗದಾರ ಧರ್ಗೆಂಡರು ಬರ್, ಅವ್ರಿಗೆ ಒಪ್ಸಿ ಹೋಗೋಣ. ಅಲ್ಲಿ ಯಾರು ಬರ್ತಿದ್ದಂಗದಾರ, ಬರ್ರಿ ಬರ್ರಿ. ಅಲ್ಲ, ನಿಮ್ಮ ಹನುಮಪ್ಪನ ತಂದೆ ಧರ್ಗಂಟದ, ಬರ್ರಿ ಬರ್ರಿ. ಅಲ್ಲ ಹಂಗಲ್ಲ, ಬರ್ರಿ ಬರ್ರಿ. ಅಲ್ಲಿ ಮತ್ತೆ ಯಾರು ಬರ್ತಿದ್ದಂಗದಾರ, ಬರ್ರಿ ಬರ್ರಿ ಬರ್ರಿ. ನೀವು ತಮ್ಮೂರೇ ಬಾ. ನಿಮ್ಮ ಹನುಮಪ್ಪನ ತಂದೆ ಬರ್ರಿ.
ಈ ನಮ್ಮ ಹನುಮಪ್ಪನ ಸಲುವಾಗಿ ಮನೆ ಮಠ ಎಲ್ಲ ಕಳ್ಕೊಂಡು ಮೂಲೆ ಹೋದೆ. ಈ ಹನುಮಪ್ಪನ ಹಂಗ್ಯಾಕ್ ಮಾಡಕ್ ಬಂದು ಮಾರಾಯ?
ಪೂಜೆ ಮಾಡಕ ಅಲ್ಲ.
ಬೇಡ ಬೇಡ ಬೇಡ.
ಏ ಬಾ ಬಾರ ಬಾರ. ಓ ಅಲ್ಲೊಬ್ರು ಇನ್ನು ಯಾರೋ ಬರಕತ್ತಿದ್ದಂಗೆ ಹಿರಿಯರು ಬರ್ರಿ ಹಿರಿಯರ.
ನಮಸ್ಕಾರ ರೀ ಪೊಲೀಸರ.
ಹನುಮಪ್ಪನ ತಂದಿನಿ ನಿಮ್ಮ ಊರಿಗೆ, ತಗೋರಿ. ಕೋರ್ಟ್ನಾಗ ಇಷ್ಟು ದಿನ ಹೋರಾಡಿದ್ರಿ ಮತ್ತೆ.
ಅಲ್ರಿ, ಊರಾಗ ಯಾರಾದ್ರ ನಮ್ಮ ಹನುಮಪ್ಪನ ತಗೊಂಡ್ ಹೋಗಲ್ರಿ.
ಹಿರಿಯರಲ್ಲ ನೀವು ಹಿರಿಯರ.
ನಾವು ಬಂದೇನ್ ಮಾಡೋದ್ರಿ? ಊರಾಗ ಸಣ್ಣ ಸಣ್ಣವ್ರೆಲ್ಲರೂ ದುಡ್ಯಾಕಂತ ಬೆಂಗಳೂರಿಗೆ ಹೋಗ್ಯಾರ್ರಿ.
ತಗೋರಿ, ಹನುಮಪ್ಪ ಒಳ್ಳೇದ್ ಮಾಡ್ತಾನ.
ಇಷ್ಟು ದಿವಸ ಒಳ್ಳೇದ್ ಮಾಡಿದ್ದೆ ಸಾಕ್ರಿ. ನಮ್ಮ ಬಾಳೆ ನಾವು ನೋಡ್ಕೊಂತೀವ್ರಿ. ದಯವಿಟ್ಟು ತಗೊಂಡ್ ಹೋಗ್ರಿ ನಾವು.
ಅಲ್ಲ ಹಂಗ ಮಾತಾಡ, ಬರ್ರಿ
ಏ ನಿಲ್ರಿ. ನಮಸ್ಕಾರ ರೀ, ನಮಸ್ಕಾರ ರೀ, ನಮಸ್ಕಾರ.
ಬರ್ರಿ ಬರ್ರಿ. ಎಂತ ಕರ್ಮ ಬಂದೈತಿ ಹಾ? ಅವ್ರಿಗೂ ಬೇಡ, ನಿಮಗೂ ಬೇಡ. ಗೊತ್ತಲ್ಲ.
ತಾಳಿ ತಾಳಿ ಊರ್ ಬಿಟ್ಟು ಹೋಗ್ಬಿಟ್ರು, ಊರೇ ಹೋಗ್ಬಿಟ್ರು. ನಿನ್ನ ಹಿಂಗ ಬಿಟ್ಟು ಹೋಗ್ಯಾರ. ಆ, ನನಗ ಹೊಸ ಮನೆ ಸಿಕ್ತು. ಅದಪ್ಪ, ನಿನ್ನ ಹಳೆ ಗುಡಿ ಐತಲ್ಲ, ಅದ ನನ್ನ ಹೊಸ ಮನೆ. ನಾನಾ ದೇವ್ರು, ಈ ಹುಚ್ಚ, ನಾ ದೇವ್ರು.
ನೀ ಹುಚ್ಚ, ನಾ ದೇವ್ರು, ನೀ ಹುಚ್ಚ, ನಾ ದೇವ್ರು, ನೀ ಹುಚ್ಚ, ನಾ ದೇವ್ರು, ನೀ ಹುಚ್ಚ, ನೀ ಹುಚ್ಚ, ನಾ ದೇವ್ರು.
ಸದಸ್ಯರು. ನಾನು ವೃತ್ತಿಯಲ್ಲಿ ಆಟೋ ಡ್ರೈವರ್ ವೃತ್ತಿಯಲ್ಲಿ ಆಟೋ ಡ್ರೈವರ್. ನಮಸ್ಕಾರ. ಹೆಂಗ? ನಮಸ್ಕಾರ. ಹೆಂಗ? ಈ ಗದ್ದಲದ ಮಧ್ಯದಲ್ಲಿ ಟಟಾಯಿಸ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ಸಮುದಾಯ ಸಿಂಧನೂರು ಏನು ನಲವತ್ತು ವರ್ಷಗಳಿಂದ ಕಷ್ಟಪಟ್ಟು ಈ ತರಹದ ದಾರಿಯನ್ನ ಎತ್ತಿ ಹಿಡಿಯಕ್ಕಾಗಿನೇ ಅದಕ್ಕಿಂತಲೂ ದೊಡ್ಡ ಸವಾಲು ಪ್ರಜಾಪ್ರಭುತ್ವಕ್ಕೆ ಒದಗಿ ಬರ್ತಾ ಇದೆ. ಗ್ಲೋಬಲೈಸೇಷನ್, ಬಂಡವಾಳಶಾಹಿ ವ್ಯವಸ್ಥೆ, ವಸಾಹತುಶಾಹಿ ಹೊಸ ಬಗೆಯ ಜಾತಿ ವ್ಯವಸ್ಥೆ, ಇವೆಲ್ಲವೂ ಸ್ಥಾಪನೆ ಆಗ್ತಾ ಇರುವಂತಹ ಈ ಸಂದರ್ಭದಲ್ಲಿ ಸಮುದಾಯ ಕೆಲಸ ಜಾಸ್ತಿ ಇದೆ. ಸಮುದಾಯ ಯಾರಿಗೂ ಕೀಳಿಲ್ಲ. ಆ ತತ್ವ ಸ್ವಾತಂತ್ರ್ಯ, ಸಮಾನತೆ, ಪ್ರೀತಿ ತತ್ವ, ಜಾತಿ ಭಿನ್ನಭೇದಗಳನ್ನು ಮಾಡದೇ ಇರುವಂಥದ್ದು, ಇದು ಮೂಲ ತತ್ವ. ಇದು ಸಮುದಾಯದಂತಹ ಚಟುವಟಿಕೆಗಳನ್ನ, ಸಮುದಾಯದ ನೆಲೆಗಳನ್ನು, ಎಲ್ಲ ಸಮುದಾಯಗಳನ್ನು ಸೇರಿಸಿ ಈ ಪ್ರಜಾಪ್ರಭುತ್ವದ ವ್ಯವಸ್ಥೆ ಮುಂದುವರಿಬೇಕು, ಎಲ್ಲರಿಗೂ ಒಳ್ಳೆಯ ಅವಕಾಶ ಸಿಗಬೇಕು, ಇದು ಮೂಲ ಆಶಯ.